ಮಾಡೋದೆಲ್ಲ ಮಾಡ್ತಾವು, ಏನು ಮಾಡಿಲ್ಲ ಅಂತೇಳಿ ಅಳಕ ಸ್ಟಾರ್ಟ್ ಮಾಡ್ತಾವ. ಅಯ್ಯೋ, ಇಂಥವ್ರನ್ನೆಲ್ಲ ನೋಡಿಲ್ಲ ನಾನು. ಒಳಗೆ ಹಾಕಿ ನುಣ್ಣಗ ಒದ್ರ ಗೊತ್ತಾಕತಿ.
ಮೇಡಮರ, ನೀವೇನಾರ ಅನ್ರಿ, ನಾನೇನು ತಪ್ಪು ಮಾಡಿಲ್ರಿ ಮೇಡಮರ, ನಾನೇನು ತಪ್ಪು ಮಾಡಿಲ್ರಿ. ನಾನೇನಾರು ತಪ್ಪು ಮಾಡಿರ ಆ ದೇವ್ರ ನೋಡ್ಕೊಲ್ರಿ. ನನ್ನಿಂದ ಒಬ್ಬಂದ ಏನೋ ತಪ್ಪಾಗಿಲ್ರಿ. ಅವರು ನನ್ನ ಪಿರುತಿ ಮಾಡತ್ತಿದ್ದರ್ರಿ, ಅದಕ್ಕೆ ನಾನು ಅವ್ರನ್ನ ಪಿರುತಿ ಮಾಡೀನಿ. ಈಗ ನೋಡಿದ್ರೆ ಎಲ್ಲ ನನ್ನ ಮ್ಯಾಲ ತಪ್ಪು ಹಾಕಿ ತಾವು ಸುಮ್ಮನೆ ನನ್ನ ಬಚಾವಾಗ್ಬಿಟ್ರಿ, ಬಚಾವಾಗ್ಬಿಟ್ರು.
ಅಯ್ಯೋ ರೀ, ಏನಾತ್ ನಿಮಗ? ಯಾಕೆ ಜೈಲಿಗೆ ಬಂದ್ರಿ? ಯಾಕ್ರಿ ಮೇಡಮ್ ಅವ್ರೆ ನನ್ನ ಗಂಡನ ಹೇಳ್ಕೊಂಬಂದ ಜೈಲಿಗೆ ಹಾಕಿರಿ? ಯಾಕ್ರಿ ಮೇಡಮ್ ಅವ್ರೆ ಅವ್ರನ್ನ ಕರ್ಕೊಂಬಂದ ಜೈಲಿಗೆ ಹಾಕಿರಿ? ಏನಾತ್ರಿ? ನನಗೊಂದು ತಿಳಿದಂಗೆ ಆಗೈತಿ. ನನಗೆ ಊರ್ ಮಂದಿಲ್ಲ ಅಂದ್ರು ನಿನ್ನ ಗಂಡನ ಪೊಲೀಸ್ನವ್ರು ಹೇಳ್ಕೊಂಡು ಹೊಂಟಾರಂತೇಳಿ, ಅದಕ್ಕಾಗಿ ನನ್ನ ಮಗನ ಒಬ್ಬರ ಮನ್ಯಾಗ ಬಿಟ್ಟು ಕಾಸ ಓಡ್ ಓಡ್ಕೊಂತ ಬಂದನ್ರಿ. ಏನಾತ್ರಿ ಮೇಡಮ್ ಅವ್ರೆ?
ಅಯ್ಯೋ ಗೀತಾ, ನಂದು ತಪ್ಪಾತ, ನನ್ನ ಕ್ಷಮಿಸ್ಬಿಡ. ಪೊಲೀಸ್ ಮೇಡಮ್ಗೆ ಹೇಳ, ನನ್ನ ಇಲ್ಲಿಂದ ಬಿಡಿಸ್ಕೊಡೋಗ ಗೀತಾ. ಮುಂದೆ ನೀನು ಬಿಟ್ಟು ನಾ ಬೇರೆ ಯಾ ಹೆಂಗಸರ್ನ ನೋಡಂಗಿಲ್ಲ ಗೀತಾ. ನನ್ನ ನಂಬ, ನನ್ನ ಇಲ್ಲಿಂದ ಬಿಡಿಸ್ಕೊಂಡು ಹೋಗ್ ಗೀತಾ. ನನಗೆ ಇಲ್ಲಿರಕ್ಕೆ ಆಗ್ವಲ್ತು, ನನಗೆ ಇಲ್ಲಿರಕ್ಕೆ ಆಗ್ವಲ್ತು ಗೀತಾ, ನನ್ನ ಬಿಡಿಸ್ಕೊಂಡು ಹೋಗ.
ಮೇಡಮ್ ಅವರ, ನನ್ನ ಗಂಡ ಏನು ಮಾಡ್ಯಾನ ಅಂತ ಹೇಳ್ಕೊಂಬಂದ್ರಿ? ಅವ್ರೇನು ಕೊಲೆ ಮಾಡ್ಯಾರೋ, ಕಳ್ತನ ಮಾಡ್ಯಾರೋ, ಏನು ಮಾಡಿದಾರಂತ ಅವ್ರನ್ನ ಹೇಳ್ಕೊಂಡು ಬಂದಿರಿ? ಯಾಕ್ರಿ ಮೇಡಮ್ ಅವ್ರ ಅವ್ರನ್ನ ಹೇಳ್ಕೊಂಡ್ ಬಂದಿರಿ? ಅವ್ರನ್ನ ಬಿಟ್ರೆ ನಮ್ಗೆ ಬೇರೆ ಯಾರು ಗತಿ ಇಲ್ರಿ ಮೇಡಮ್ ಅವ್ರ. ನನಗೆ ತಂದೆ ತಾಯಿನೂ ಯಾರು ಇಲ್ಲ, ಇದ್ದ ತಾಯಿನೂ ಸತ್ತೋಗ್ಬಿಟ್ಲು. ಈಗ ನನಗೆ ನನ್ನ ಮಗಳು ಅಷ್ಟೇ ಅದಾಳು. ಅಂತಂದ್ರಾಗ ನೀವು ಇವ್ರನ್ನ ಹೇಳ್ಕೊಂಡ್ ಬಂದ್ಬಿಟ್ರೆ ನಮಗೆ ದುಡಿದ ಹಾಕೋರು ಯಾರ್ರಿ? ನಮ್ಮ ಜೀವನ ಹೆಂಗೆ ನಡಿಬೇಕು? ಯಾಕೆ ಹೇಳ್ಕೊಂಡ್ ಬಂದಿರಿ ಅವ್ರನ್ನ ಅಂತ ಹೇಳ್ರಿ ನೀವು ಮೇಡಮ್ ಅವರ. ಯಾಕೆ ಸುಮ್ಮನೆ ಹೇಳ್ರಿ ಮೇಡಮ್ ಅವರ. ನೋಡುವ, ನಿನ್ನ ಕಷ್ಟ ನನಗೆ ಅರ್ಥ ಆಕತಿ. ಆದ್ರೆ ಏನು ಮಾಡೋದು, ನಿನ್ನ ಗಂಡ ಇಬ್ಬರು ಹೆಣ್ಮಕ್ಳ ಜೀವನ ಹಾಳು ಮಾಡಕ್ಕೆ ನಿಂತಿದ್ದ. ಅವರು ಇವ್ರ ಮ್ಯಾಲ ಕಂಪ್ಲೇಂಟ್ ಕೊಟ್ಟಾರ, ಅದಕ್ಕಾಗಿ ಇವನ್ನ ಹೇಳ್ಕೊಂಡು ಬಂದು ಜೈಲಿಗೆ ಹಾಕ್ಯಾವ ನೋಡುವ. ಇಷ್ಟ, ನಮ್ಮ ಸರ್ ಬರಲಿ, ಮಾತಾಡೋನು. ಅಲ್ಲಿವರೆಗೂ ಅವ್ರನ್ನ ಅಂತೂ ಬಿಟ್ಟು ಕಳ್ಸಕ್ಕೆ ಆಗಂಗಿಲ್ಲ ನೋಡುವ. ಅಯ್ಯೋ, ಇಬ್ಬರ ಜೀವನ ಹಾಳು ಮಾಡಿರ? ಯಾಕ್ರಿ ನಿಮಗಿಂತ ದುರ್ಬುದ್ಧಿ ಬಂತು? ನೀವು ಒಬ್ರನ್ನ ಇಷ್ಟಪಡತ್ತೀರಿ ಅಂತ ಅನ್ಕೊಂಡಿದ್ನಿ, ಆದ್ರೆ ನೀವು ಇಬ್ಬಿಬ್ರ ಜೀವನ ಯಾಕ್ರಿ ಹಾಳು ಮಾಡಕತ್ತಿದ್ರಿ? ನಿಮಗೇನ್ರಿ ಬಂತು ಅಂತ ದೊಡ್ಡ ರೋಗ? ನನ್ನಂತ ಏನ್ ತಿನ್ಬಿಟ್ನ ನಿಮಗೆ ಇಬ್ಬಿಬ್ರದ್ದು ಸಹವಾಸ ಯಾಕೆ ಬೇಕಾಗಿತ್ರಿ? ಯಾಕೆ ಬೇಕಾಗಿತ್ತು? ನೋಡಿ ಪೊಲೀಸ್ ಮೇಡಮ್, ಅವ್ರದ್ದು ತಪ್ಪಾಗಿತ್ರಿ, ಅವರು ಬುದ್ಧಿ ಕಲಿತಾರೆ. ಇನ್ನು ಮುಂದೆ ನಾನು ಅವ್ರಿಗೆ ಬುದ್ಧಿ ಕಲಿಸ್ತೇನೆ. ನೀವು ಅವ್ರನ್ನ ಬಿಟ್ಬಿಡ್ರಿ ಮೇಡಮ್ಮ, ಬಿಟ್ಬಿಡ್ರಿ. ಜೀವನದಾಗ ಭಾಳ ಕಷ್ಟ ಅನುಭವಿಸೇನ್ರಿ ಮೇಡಮ್ಮ. ಈಗ ನಮ್ಗೆ ಸುಖ ಅನ್ನೋದು ಸಿಗ್ಲಿ ರೀ. ಅವ್ರು ನೀವು ಹಿಂಗೆ ಒಳಗೆ ಹಾಕಿದ್ರೆ ನಾವು ಜೀವನ ಮಾಡೋದು ಭಾಳ ಕಷ್ಟ ಆಗ್ತೈತ್ರಿ ಮೇಡಮ್ ಅವ್ರ. ಅವರು ತಪ್ಪನ್ನ ಅರ್ಥ ಮಾಡ್ಕೋತಾನಂತೇಳಿ ನನ್ನ ಕಾಲಿಗೆ ಬೀಳಕ್ಕೆ ಬಂದತ್ತಾರ. ನೀವು ಅವ್ರನ್ನ ಬಿಟ್ರೆ ನಾವು ಚಂದಾಗ ಜೀವನ ಮಾಡ್ಬೋದ್ರಿ. ಹಾಂ, ಬೇಡ್ರಿ ಮೇಡಮ್ ಅವ್ರನ್ನ. ನೋಡಮ್ಮ ಗೀತಾ, ನಿನ್ನ ಕಷ್ಟ ನೋಡಿದ್ರೆ, ನಿನ್ನ ಕಣ್ಣೀರು ನೋಡಿದ್ರೆ ನನಗೆ ಬಿಟ್ಟು ಕಳಿಸ್ಬೇಕಂತ ಅನ್ಸಾತಿ. ಆದ್ರೆ ನಮ್ಮ ಸರ್ ಬರೋವರೆಗೂ ನಾನು ಏನು ಮಾಡೋಕೆ ಆಗಂಗಿಲ್ಲ. ಅವ್ರು ಬರಬೇಕು, ಅವ್ರು ಮಾತಾಡಬೇಕು. ಆಮೇಲೆ ಅಕಸ್ಮಾತ್ ಅವ್ರು FIR ಅದ ಹಾಕಂದ್ರೆ ನಾವು ಹಾಕ್ಬಿಡ್ಬೇಕಾಗ್ತತಿ. ಆಮೇಲೆ ನೀನು ಕೋರ್ಟು ಕಚೇರಿ ಅಂತ ಅಡ್ಡಾಡ್ಬೇಕಾಗ್ತತಿ. ನೋಡೋಣ, ಸರ್ ಬರಲಿ, ಮಾತಾಡಲಿ. ಯಾಕಂದ್ರೆ ಅವರು ಸರ್ಗೆ ಒಂದು ಸ್ವಲ್ಪ ದೂರದ ರಿಲೇಟಿವ್ ಆಗಬೇಕು. ಅಂಥದ್ರಾಗ ಇವ್ರು ಹೋಗಿ ಅವ್ರ ಜೊತೆ ಆಫೇರ್ ಇಟ್ಕೊಂಡಿರೋದು ಸರಿ ಅನ್ಸಂಗಿಲ್ಲಲ್ಲ. ಇದು ಹೊರಗಡೆ ಎಲ್ಲ ಗೊತ್ತಾಗಬಾರ್ದು ಅಂತ ಹೇಳಿದಾರೆ. ಆದ್ರೆ ನೋಡೋಣ ಏನಾಗ್ತದೆ ಅಂತೇಳಿ. ನೀನು ಮಗುನ ಬಿಟ್ಟು ಬಂದನಂತಿದ್ದಿ, ನಿನ್ನ ಮನೆಗೆ ಹೋಗಮ್ಮ. ಅವರು ನೋಡೋಣ, ಏನಾರ ಇದ್ರೆ ನಿನಗೆ ಹೇಳಿ ಕಳ್ಸ ಬರುವಂತೆ.
ಗೀತಾ, ನನ್ನ ಬಿಡಿಸ್ಕೊಂಡು ಹೋಗಿ ಗೀತಾ. ನಿನ್ನ ಕೈ ಮುಗಿತ, ನಿನ್ನ ಕಾಲಿಗೆ ಬೀಳ್ತಾನೆ ಗೀತಾ. ನನ್ನ ಇಲ್ಲಿ ಬಿಟ್ಟು ಹೋಗ್ಬೇಡ. ನನಗೆ ಈಗ ಬುದ್ಧಿ ಬಂದದ್ದು ಗೀತಾ. ನಿನ್ನ ಮುಂದೆ ನಿನ್ನ ಬಿಟ್ಟರೆ ನನಗೆ ಎಲ್ಲರೂ ಅಕ್ಕ ತಂಗಿ ಸಮಾನ. ಇನ್ನು ಮುಂದೆ ನಾನು ಯಾರನ್ನೂ ಕಣ್ಣೆತ್ತು ಕೂಡ ನೋಡಂಗಿಲ್ಲ. ನೀ ಹೆಂಗೆ ಹೇಳ್ತಿ ಹಂಗೆ ಕೇಳ್ಕೊಂತ ಜೀವನ ಮಾಡ್ತೇನೆ ಗೀತಾ. ನನ್ನ ಕರ್ಕೊಂಡು ಹೋಗೋ ಗೀತಾ.
ಅಲ್ಲಪ್ಪ ಮರಯ, ಅವಾಗ ಬುದ್ಧಿ ಬಂದಿದ್ರ ಈ ಇಷ್ಟೊತ್ತಿಗೆಲ್ಲ ನೀನು ಈ ಪೊಲೀಸ್ ಸ್ಟೇಷನ್ದಾಗ ಇರ್ತಿರ್ಕಿಲ್ಲ ಬಿಡು. ಆ ಬುದ್ಧಿ ಯಾವಾಗ ಬರ್ಬೇಕಾಗಿತ್ತ? ಇಷ್ಟು ದಿನ ಎಲ್ಲಿ ಹೋಗಿತ್ತು? ಮನ್ ತಿನ್ನಕ್ಕೆ ಹೋಗಿತ್ತೇನ ಬುದ್ಧಿ? ಈಗ ಬಂದತ್ತೇನೋ. ಹಾಂ.
ರೀ, ನೀವು ಹಿಂಗೆ ಅಳಬೇಡ್ರಿ. ನೀವು ಅಳೋದ್ರೆ ನನ್ನ ಕೈಯಾಗ ನೋಡಕ್ ಆಗಂಗಿಲ್ಲ. ನೀವು ಕಣ್ಣೀರು ಹಾಕಿದ್ದು ನಾ ಯಾವತ್ತೂ ನೋಡಿಲ್ಲ. ಇವತ್ತು ನೀವು ಕಣ್ಣೀರು ನೋಡಿ ನನಗೆ ಸಮಾಧಾನ ಆಗ್ವಲ್ತ್ರಿ, ನನಗೆ ಸಮಾಧಾನ ಆಗ್ವಲ್ತು. ನಾನು ಪೊಲೀಸ್ ಬರೋ ಮಟ್ಟ ಇಲ್ಲೇ ಇರ್ತೇನೆ. ಇಲ್ಲೇ ಇದ್ದ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ ರೀ.
ಇಂಥ ಮೋಸ ಮಾಡಿರು ಹೆಂಡತಿ ಗಂಡನ ಪರವಾಗಿ ನಿಂದಿರ್ತಾಳ ಅಂದ್ರ ಎಷ್ಟು ಪುಣ್ಯ ಮಾಡಿರ್ಬೇಕು ನೋಡಿ. ನನ್ನಂತಗೆದಾಗಿದ್ರ ಚಂದಾಗ ಚಪ್ಪಲ್ ಹರಿವಂಗೆ ಹೊಡಿತಿದ್ನಿ. ಆದ್ರೆ ಈಕಿ ನನಗೆ ಗಂಡ ಬೇಕು, ನನ್ನ ಗಂಡನ ದೇವರು ಅಂತ ಹೇಳ್ತಾಳಂದ್ರ ಹ್ಞೂ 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 ನಂಬಬೇಕಾಗಿದ್ದ. ಇಂಥವ್ ನನ್ನ ನಂಬತಾಳಲ್ಲ. ಏನು ಮಾಡೋದು, ಈಗಿನ ಕಾಲದಾಗೂ ಇಂಥವ್ರು ಇರ್ತಾರ. ನಾವು ಈಗಿನ ಕಾಲದಾರ ಇಂಥವ್ರನ್ನೆಲ್ಲ ನೋಡೇ ಇಲ್ಲಲ್ಲ. ಹಿಂಗೆ ಗಂಡ ಬರೀ ಬೇರೆದಾಕಿ ನೋಡತಾನಂದ್ರ ಉರ್ಕೊಂಡು ಉರ್ಕೊಂಡು ಸಾಯಾರ ಇರ್ತಾರ ಈಗ ನನ್ನ ಕಾಲದಾಗ ಹೆಂಡ್ತ್ಯಾರ. ಅಂಥದ್ರಾಗ ಈಕಿ ಇನ್ನೊಬ್ಬನೇ ಇಟ್ಕೊಂಡ ಇಬ್ಬರನ್ನ ಇಟ್ಕೊಂಡಾರ ಅಂದ್ರೂ ನಾನು ನಿಮ್ಮ ನಂಬ್ತೇನ್ರಿ ಅಂತಂತಾಳಂದ್ರ ಹ್ಞೂ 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 ಗ್ರೇಟ್ ಅನ್ನ ಈಕಿ. ಆದ್ರೆ ಇಂಥಾಕಿಗೆ ಇಂಥ ಗಂಡ ಸಿಕ್ಕಾನಲ್ಲ, ಏನು ಮಾಡೋದು? ಹಾಂ, ದೇವರು ಎಂಥವ್ರಿಗೆ ಎಂಥವ್ರನ್ನ ಕುಡ್ಸಿರ್ತಾನೆ ನೋಡು. ಅದ ನಮ್ಮಂಥವ್ರಿಗೆ ಏನಾರ ಸಿಕ್ಕಿದ್ರೆ ಚಂದಾಗ ಹಾಕೊಂಡೋಗಿ ಬೂಟ್ಗಾರೆಲ್ಲ ಒದಿತಿದ್ನಿ. ಹಾಂ, ಪೊಲೀಸರನ್ನ ಯಾಮರ್ಸರ್ ಬಿಡ್ತಾರೇನ?
ನಿನಗೆ ನಾನು ಮಾಡಿರೋ ಮೋಸಕ್ಕೆ ನಂಗೆ ತಕ್ಕ ಪಾಠನ ದೇವರು ಕಲಿಸ್ಬಿಟ್ಟಾನ. ಇರ್ಲಿ ಬಿಡು, ನಾನು ಇಲ್ಲೇ ಇರ್ತೇನೆ. ಇಷ್ಟೊತ್ತರ ಬರಬೇಕು ಅಂತ ಅನ್ಸಾದಿತ್ತು. ಆದ್ರೆ ನೀನು ಈ ಮಾತೆಲ್ಲ ಅಂದಿದ್ದು ಕೇಳಿ ನಾನಿನಗೆ ಮೋಸ ಮಾಡಿಬಿಟ್ಟೆ ಗೀತಾ, ಮೋಸ ಮಾಡಿದನು. ಅದಕ್ಕೆ ನನಗೆ ಈಗ ಅನ್ಸಾತಿ, ನನಗೆ ದೇವರು ತಕ್ಕ ಪಾಠ ಕಲ್ಸಿದಾನ. ನಿನಗಷ್ಟೆಲ್ಲ ಕಷ್ಟ ಕೊಟ್ನಿ, ಅಷ್ಟೆಲ್ಲ ಹೊಡೆದು ಬಡ್ದು ಮಾಡಿ ನಿನ್ನ ಮುಂದೆ ನಾನು ಆಕಿನ ನಿಮ್ಮ ಮನೆಗೆ ಕರ್ಕೊಂಬಂದು ಇಟ್ಕೊಂಡ್ರು ನೀ ಸುಮ್ಮಿದ್ಯಲ್ಲ, ನೀ ಸುಮ್ಮಿದ್ಯಲ್ಲ. ಈಗ ನನಗೆ ನಾಚಿಕ್ ಬರಾಕತ್ತೈತಿ. ನಿನಗೆ ಮುಖ ತೋರ್ಸಕ್ಕಾಗ್ಬತ್ತು ಗೀತ, ನನಗೆ ನಿನಗೆ ಮುಖ ತೋರ್ಸಕ್ಕಾಗ್ಬತ್ತು. ಏನು ಮಾಡಲಿ ನಾನು? ನಾ ಏನು ಮಾಡಲಿ? ನಾನು ಇಲ್ಲೇ ಇರ್ತೇನೆ, ನಾನು ಶಿಕ್ಷೆ ಅನುಭವಿಸ್ತೇನೆ. ಅನುಭವಿಸ್ ಕೆಲಸ ಹೊರಗೆ ಬರ್ತೇನೆ ಗೀತಾ. ನನಗೂ ಬುದ್ಧಿ ಬರ್ಬೇಕು. ನೀನು ಹಿಂಗೆ ಒಳ್ಳೇಕಿದ್ದಿಲ್ಲ, ಅದಕ್ಕೆ ನನಗೆ ಇಂಥ ಬುದ್ಧಿ ಬಂದಿತ್ತು ಏನೋ. ಅದಕ್ಕೆ ಈಗ ನನಗೆ ಶಿಕ್ಷೆ ಅನುಭವಿಸಿದ್ರೆ ಹೆಂಗಿರ್ಬೇಕು, ಮುಂದೆ ಹೆಂಗೆ ಜೀವನ ಮಾಡ್ಬೇಕು ಅನ್ನೋದು ಚಂದಕ ಪಾಠ ಕಲ್ತಂಗೆ ಆಕತಿ. ನಾನು ಇಲ್ಲೇ ಇರ್ತೇನೆ, ನೀನು ಮನೆಗೆ ಹೋಗು. ಮಗಳು ಏನು ಮಾಡತ್ತಾಳೋ ನೋಡೋಗು.
ಇಲ್ಲ ರೀ, ನಾನು ನಿಮ್ಮನ್ನ ಬಿಟ್ಟು ಹೋಗಂಗಿಲ್ಲ. ನೀವು ನನ್ನ ಜೊತೆ ಬರ್ಬೇಕಷ್ಟೆ. ನಿಮ್ಮನ್ನ ಕರ್ಕೊಂಡು ನನ್ನ ಮನೆಗೆ ಹೋಗ್ತೇನೆ. ನನಗೆ ಯಾರಾದಾರು ನಿಮ್ಮನ್ನ ಬಿಟ್ರೆ ನನಗೆ ಯಾರು ಅದಾರೇನ? ನೀವು ನನ್ನ ಬಗ್ಗೆ ಯೋಚನೆ ಮಾಡಿದಿರಿ ಒಂದ್ಸರಿನಾದರೂ? ಇಲ್ಲಲ್ಲ. ನಾನು ಸೋಮುವನ್ನ ಕೇಳ್ತೇನೆ, ಅವರು ನಿಮ್ಮನ್ನ ಬಿಡಿಸ್ತಾರೆ.
ನನಗೆ ನೀವು ಬೇಕ್ರಿ, ನನಗೆ ನೀವು ಬೇಕು.
ಬೇಡ ಗೀತಾ, ಬೇಡ. ನಾನು ಶಿಕ್ಷೆ ಎಲ್ಲ ಅನುಭವಿಸ್ತೇನೆ. ನಾನು ಮಾಡಿದ ತಪ್ಪಿಗೆ ನಾ ಎಲ್ಲ ಶಿಕ್ಷೆ ಅನುಭವಿಸ್ತೇನೆ. ನೀನು ಮನೆಗೆ ಹೋಗು. ಮಗಳು ಒಬ್ಬಕಿನ ಬಿಟ್ಟು ಬಂದಿದ್ದಿ, ಮನೆಗೆ ಹೋಗು.
ಹೋಗ್ತಾನ್ರಿ, ಹೋಗ್ತಾನೆ. ಆದ್ರೆ ನಮ್ಮ ಮನೆಗೆ ಹೋಗಂಗಿಲ್ಲ. ಸೋಮಣ್ಣಗಳ ಮನೆಗೆ ಹೋಗಿ ಅವ್ರನ್ನ ಕರ್ಕೊಂಬಂದ ನಿಮ್ಮನ್ನ ಬಿಡಿಸ್ಕೊಂಡ ಮನೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿವರೆಗೂ ನಾನು ಮನೆಗೆ ಹೋಗಂಗಿಲ್ಲ. ನಿಮ್ಮನ್ನ ಕರ್ಕೊಂಡ ಮನೆಗೆ ಹೋಗೋದು ನಾನು. ನಿಮ್ಮನ್ನ ಇಲ್ಲ ಅಂದ್ರೆ ನಾನು ಮನೆಗೆ ಹೋಗಂಗಿಲ್ಲ. ನೀವು ತಪ್ಪು ಮಾಡಿರ್ಬೋದು, ಆದರೆ ನೀವು ಯಾವಾಗ ನನ್ನ ಕಾಲು ಮುಟ್ಟಿದ್ರಲ್ಲ, ಆವಾಗ ನಿಮ್ಮ ತಪ್ಪೆಲ್ಲ ನಾನು ಕ್ಷಮಿಸ್ಬಿಟ್ನಿ ರೀ, ಕ್ಷಮಿಸ್ಬಿಟ್ನಿ. ನಿಮ್ಮಂಥ ಗಂಡ ಸಿಗಕ ನಾನು ಪುಣ್ಯ ಮಾಡೇನ. ಆದ್ರೆ ನೀವು ಇಷ್ಟು ದಿನ ತಪ್ಪು ಮಾಡಿರಿ, ಇನ್ನು ಮುಂದೆ ತಪ್ಪು ಮಾಡಂಗಿಲ್ಲ ಅಂತ ಹೇಳಿರಲ್ಲ. ನಾನು ನಂಬ್ತೇನೆ ರೀ ನಿಮ್ಮನ್ನ, ನಾನು ನಂಬ್ತೇನೆ. ತಪ್ಪು ಯಾರು ಮಾಡಂಗಿಲ್ಲ ಹೇಳ್ರಿ? ಎಲ್ಲರೂ ತಪ್ಪು ಮಾಡೇ ಮಾಡ್ತಾರೆ. ಅದು ಟೈಮ್ ಬಂದಾಗ, ಅವ್ರಿಗೆ ಬುದ್ಧಿ ಬಂದಾಗ, ಅವ್ರಿಗೆ ಯಾವಾಗ ತಿಳಿತತ್ಲ ನಾನು ತಪ್ಪು ಮಾಡತ್ತಾರಂತೇಳಿ, ಅವಾಗ ಅವ್ರಿಗೆ ಅರ್ಥ ಆಗ್ತೈತಿ. ಅಲ್ಲಿವರೆಗೂ ಅವ್ರಿಗೆ ಅರ್ಥ ಆಗಂಗಿಲ್ಲ. ಆದ್ರೆ ನಿಮ್ಗೆ ಇವಾಗ ಅರ್ಥ ಆಗೈತಿ. ಆ ದೇವರು ನಿಮ್ಗೆ ಇನ್ನು ಮುಂದೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ಕೇಳ್ಕೊಂತ ನಾನು ನಿಮ್ಮ ಜೊತೆ ಚಂದಾಗಿ ಸಂಸಾರ ಮಾಡ್ತೇನೆ ರೀ. ಆದ್ರೆ ನೀವು ನನ್ನ ಜೊತೆ ಬರ್ಬೇಕಷ್ಟ. ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ದ ಮನೆಗೆ ಹೋಗಂಗೇ ಇಲ್ಲ. ನಾನೀಗ ಸೋಮಣ್ಣಗಳ ಮನೆಗೆ ಹೋಗಿ ಸೋಮಣ್ಣ ಕರ್ಕೊಂಡ್ ಬರ್ತೇನೆ ಇಲ್ಲಿಗೆ. ನಿಮ್ಮನ್ನು ಬಿಟ್ಟಂತೂ ನಾನು ಹೋಗಂಗಿಲ್ಲ.
ನಿನ್ನ ಮುಖ ನೋಡಿ ಮಾತಾಡುವಷ್ಟು ಯೋಗ್ಯತೆ ನನಗಿಲ್ಲ ಗೀತಾ. ಎಲ್ಲ ಕಳ್ಕೊಂಡ್ಬಿಟ್ನಿ ನಾನು, ಎಲ್ಲ ಕಳ್ಕೊಂಡ್ಬಿಟ್ನಿ. ಇಂಥ ಚಂದ ಇದ್ರೂ ಬೇರೆ ಇದಕ್ಕೆ ನೋಡಿ ಆಕಿ ನಾನು ನಿನ್ನ ಮುಂದೆ ಕರ್ಕೊಂಬಂದ ನಿನಗೆ ಹೆಂಗೆಲ್ಲ ಬೈದ್ಬಿಟ್ಟಿನಲ್ಲ, ಅದ ನೆನಪಿಗೆ ಬರ್ತೈತೆ ನನಗೆ. ನಿನ್ನ ಮುಖ ನೋಡೋದಕ್ಕೂ ನನಗೆ ನಾಚಿಕ್ ಬರಕತ್ತೈತಿ. ನಾನು ಹಿಂಗೆ ಮಾಡಿದ್ನಲ್ಲ, ನಾನು ಹಿಂಗೆ ಮಾಡಿದ್ನಿ, ನನ್ನ ಹೆಂಡತಿಗೆ ಮೋಸ ಮಾಡಿದ್ರು ನನ್ನ ಹೆಂಡತಿ ನಾನೇ ಅಂತಾಳಲ್ಲ ಅಂತೇಳಿ ನನಗೆ ನಾಚಿಕ್ ಬರಕತ್ತೈತಿ ಗೀತಾ, ನಾಚಿಕ್ ಬರಕತ್ತೈತಿ.
ರೀ, ನಾನು ನೋಡ್ರಿ, ಯಾಕ್ರಿ ಹಿಂಗೆ ಕೆಳಗೆ ಮಕ ಮಾಡಕತ್ತೀರಿ? ನನ್ನ ಮಕ ನೋಡಕ್ ನಿಮ್ಗೆ ಇಷ್ಟ ಇಲ್ಲೇನು? ನನ್ನ ಕಣ್ಣು ನೋಡಿ ಹೇಳ್ರಿ, ನನ್ನ ಜೊತೆ ನೀವು ಜೀವನ ಮಾಡಂಗಿಲ್ಲೇನು?
ತಪ್ಪಾತು ಗೀತಾ, ತಪ್ಪಾತು. ಇನ್ನು ಮುಂದೆ ನನ್ನ ಮಗಳ ಮೇಲೆ ಹಾನಿ, ನಿನ್ನ ಮೇಲೆ ಹಾನಿ ಮಾಡಿ ಹೇಳತ್ತನ. ಇನ್ನು ಮುಂದೆ ಯಾವ ಹೆಣ್ಣನ್ನು ನಾನು ಕಣ್ಣೆತ್ತಿ ಕೂಡ ನೋಡಂಗಿಲ್ಲ. ನೀನು ನನ್ನ ಮಗಳು ಅಷ್ಟೇ ನನ್ನ ಜೀವನದಾಗ, ಮತ್ತೆ ಯಾರು ಬರಕ್ ಸಾಧ್ಯನೇ ಇಲ್ಲ. ಇದು ನಿನ್ನ ಮೇಲೆ ಹಾನಿ, ನನ್ನ ಮೇಲೆ ಹಾನಿ, ನನ್ನ ಮಗು ಮೇಲೆ ಹಾನಿ. ಈಗಾರು ನನ್ನ ನಂಬುತ್ತೇನ?
ನಿಮ್ಮನ್ನ ನಂಬೇನ್ರಿ, ನಿಮ್ಮನ್ನ ನಂಬೇನ. ಆದ್ರೆ ನಿಮ್ಮನ್ನ ನಾನು ಇಲ್ಲಿಂದ ಕರ್ಕೊಂಡು ಹೋಗ್ದೆ ನಾನು ಮನೆಗೆ ಹೋಗಂಗಿಲ್ರಿ. ನನಗೆ ನೀವು ಬೇಕು, ನೀವಿಲ್ಲ ನನಗೆ ಇರೋಕ್ಕಾಗಂಗಿಲ್ಲ. ನಿಮ್ಮ ತಪ್ಪನ್ನ ನೀವು ಒಪ್ಕೊಂಡರಲ್ಲ, ನನಗಷ್ಟೇ ಸಾಕು. ಇನ್ನು ಮುಂದೆ ನೀವು ಚೆನ್ನಾಗಿರ್ತಾರೆ ಅಂತೇಳಿ ನನಗೆ ಅನ್ಸೈತ್ರಿ, ನನಗೆ ಅನ್ಸೈತಿ.
ನೋಡಮ್ಮ, ಇಲ್ಲಿ ಹತ್ತು ಕರೆದು ಮಾಡ್ಕೊಂತ ಕುಂದ್ರು ಅಂತ ಇದು ಜಾಗ ಅಲ್ಲ, ಇದು ಪೊಲೀಸ್ ಸ್ಟೇಷನ್ ಐತಿ. ಏನು ನೀನು ಯಾರನ್ನ ಕರ್ಕೊಂಬರ್ತೀಯ ಕರ್ಕೊಂಬರೋಗು, ಕರ್ಕೊಂಬಂದು ನಿನ್ನ ಗಂಡನ ಬಿಡಿಸ್ಕೊಂಡು ಹೋಗು. ಅಲ್ಲಿವರೆಗಂತೂ ನಿನ್ನ ಗಂಡನ ನಾವು ಬಿಡಿಸಿ ಕಳ್ಸಂಗಿಲ್ಲ. ಇದೇನು ಇದಲ್ಲ, ಸರಿನಾ? ಇಲ್ಲಿಂದ ಮೊದಲು ಎದ್ದು ಹೋಗು. ಅವನು ಇವಾಗ ಇಲ್ಲಿ ಇಲ್ಲೇ ಇರಬೇಕು. ಅವನು ಅಪರಾಧಿ ಇದಾನ, ಅವನು ನಿರಪರಾಧಿ ಅನ್ನೋದನ್ನ ನೀನು ಪ್ರೂವ್ ಮಾಡಿ ಆಮೇಲೆ ಕರ್ಕೊಂಡು ಹೋಗು, ಸರಿನಾ? ಇವಾಗ ಇಲ್ಲಿಂದ ನೀನು ಹೊರಟೋಗು.
ಸರಿ ಮೇಡಮ್, ಹಂಗೆ ಮಾಡ್ತೀನಿ ರೀ. ಇವಾಗ ನಾನು ಆ ಸೋಮನಂತೆಗೆ ಹೋಗಿ ನನ್ನ ಗಂಡನ ಬಿಡಿಸ್ರಿ ಅಂತೇಳಿ ಕೇಳ್ಕೊತೀನಿ ರೀ. ನನಗೆ ನನ್ನ ಗಂಡ ಇಲ್ಲ, ಜೀವನನೇ ಇಲ್ಲ ರೀ ಮೇಡಮ್. ನಾನು ಹೋಗಿ ಬರ್ತೀನಿ ರೀ. ನನ್ನ ಗಂಡಗೆ ಹೊಡೆದು ಬಡಿದು ಮಾಡಬೇಡ್ರಿ ಮೇಡಮ್, ನಿಮ್ಮ ಕೈ ಮುಗಿತೀನಿ.
ಆತಮ್ಮ, ಮಾಡಲ್ಲ, ನೀನು ಹೋಗು.
ರೀ, ನಾನು ಹೋಗಿ ಬರ್ತೀನಿ. ನಿಮ್ಮನ್ನ ಇವತ್ತು ಬಿಡಿಸ್ಕೊಂಡೆ ನಾನು ಮನೆಗೆ ಹೋಗೋದು, ಸರಿನಾ ರೀ?
ನಾನು ಮಾಡಿರೋ ತಪ್ಪಿಗೆ ನನಗೆ ಶಿಕ್ಷೆ ಆಗ್ಲಿ ಗೀತಾ. ನಿನ್ ಮನೆಗೆ ಹೋಗು, ಯಾರನ್ನೂ ಕರ್ಕೊಂಬರೋದು ಬೇಡ.
ಅದು ಹೆಂಗಾಗ್ತೈತಿ? ನೀವೆಲ್ಲ ನಾವು ಹೋಗಿ ಏನು ಸಂಸಾರ ಮಾಡೋಕ್ಕಾಗ್ತೈತಿ? ಮಗಳ ಅಪ್ಪ ಇಲ್ಲ ಅಂತ ಕೇಳಿದ್ರ ನಿಮ್ಮಪ್ಪ ಜೈಲಿಗೆ ಹೋಗೋಣ ಅಂತ ಹೇಳಕ್ಕಾಗ್ತೈತೇನು? ಇಲ್ಲ ರೀ, ಇಲ್ಲ. ನಿಮ್ಮನ್ನ ಇವತ್ತು ಕರ್ಕೊಳ್ದ ನನ್ನ ಮನೆಗೆ ಹೋಗಂಗೆ ಇಲ್ಲ. ನಾನು ಹೋಗಿ ಬರ್ತೀನಿ ರೀ, ಹುಷಾರು.
ಅಯ್ಯೋ, ನಾನು ಎಂಥ ಪಾಪಿ ದೇವ್ರಿ! ಇಂಥ ಒಳ್ಳೆ ಹೆಂಡತಿಗೆ ನಾನು ಮೋಸ ಮಾಡಿಬಿಟ್ನಲ್ಲ, ಮೋಸ ಮಾಡಿಬಿಟ್ನಿ. ನಾನು ಬದುಕಬಾರ್ದಾಗಿತ್ತು. ನಾನು ಸಾಯ್ಬೇಕು, ನಾನು ಸಾಯ್ಬೇಕು. ಎಷ್ಟು ಕೆಟ್ಟವ್ನು ನಾನು! ನನಗೆ ಜೈಲಿಗೆ ಬಂದ್ಮೇಲೆ ಬುದ್ಧಿ ಬಂದ್ಬಿಡ್ತಾ. ಅಯ್ಯೋ ದೇವ್ರೆ, ಯಾಕೆ ನನಗಿಂತ ಶಿಕ್ಷೆ ತಂದು ಬಿಟ್ಟಿ? ಯಾಕಿಂತ ಶಿಕ್ಷೆ ಮಾತು ತಂದು ಬಿಟ್ಟಿ?
Hi, hello friends, welcome to my YouTube channel. So ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ. ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರತ್ರಿ, ಹೆಂಗೆ ಬರತ್ತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾರ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು. ಪ್ಲೀಸ್ ವ್ಯೂಸ್ ಇನ್ನೂ ಸ್ವಲ್ಪ ಜಾಸ್ತಿ ಬರಲ್ರಿ. ಏನಿಲ್ಲ ಅಂದ್ರೆ 5,000ವರೆಗೂ ನಾನು ಎಕ್ಸೆಪ್ಟ್ ಮಾಡತ್ತನು. ಬಟ್ ಯಾರು ಅಷ್ಟು ಜಾಸ್ತಿ ನೋಡಕತ್ತೇನೆ ಇಲ್ಲ. ಎಲ್ಗೂ ಒಂದೊಂದು ವಿಡಿಯೋ ಅಷ್ಟೇ ನೋಡ್ತಾರೋ, ಆದ್ರೆ ಯಾರು ಅಷ್ಟು ಇಂಟ್ರೆಸ್ಟ್ ಕೊಟ್ಟು ವಿಡಿಯೋಸ್ನ ನೋಡ್ಬಾರು ಅಂತ ಅನ್ಸತಿ. ಕತೆ ಹೆಂಗೆ ಬರತ್ತೆ, ನಿಮ್ಗೆ ಚಲೋ ಅನ್ಸತ್ತೆ ಇಲ್ಲ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನು ಮುಂದಂತೂ ಭಾಳ ಚಂದ ಬರ್ತದೆ ಕತೆ. ಅದನ್ನ ನೋಡಕತ್ರ ನೀವು ಅಂತೀರಿ, ಡೈಲಿ ಏನಿಲ್ಲ ಅಂದ್ರೂ ನಾಲ್ಕು ನಾಲ್ಕು ವಿಡಿಯೋ, ಐದೈದು ವಿಡಿಯೋ ಹಾಕ್ರಿ ಅಂತಾರೆ. ಆ ಕತೆ ಹಂಗೆ ಬರ್ತೈತಿ. ಸೊ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂತ, ಹಂಗೆ ತಾಯಿ ಇಲ್ಲದ ತವರವರು RN cartoon Raichur ಚಾನಲಲ್ಲಿ ಬರ್ತೈತಿ, ಅದನ್ನು ಕೂಡ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂತ, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ನೀವು ಲೈಕ್ ಮಾಡ್ರಿ ಅಂತ ಕೇಳ್ಕೊಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.